ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕಿದ ಖದೀಮ ಜೈದೇವ್ ಮಲ್ಲಿಕಾರ್ಜುನ ಮಾಮಲೆ ಪಟ್ಟಣ್ ಶೆಟ್ಟರ್. ಗೋಡೌನ್ ಸೀಸ್ ಮಾಡಿದ ಆಹಾರ ನಿರೀಕ್ಷಕರು ಹಾಗೂ ಪಿಎಸ್ಐ ಬಂಕಾಪುರ. ಮುನ್ನೂರ ಎಂಬತ್ತು ಚೀಲ ಅನ್ನಭಾಗ್ಯ ಪಡಿತರ ಅಕ್ಕಿ ಅಂದಾಜು ಮೊತ್ತ ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರ ಅಕ್ಕಿ ವಶಕ್ಕೆ. ಸುಮಾರು ಹದಿನೈದು ವರ್ಷದಿಂದ ಅನ್ನಭಾಗ್ಯ ಪಡಿತರ ಅಕ್ಕಿ ಮಾರಾಟ. ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು, ಆರೋಪಿ ಪರಾರಿ. ಬಂಕಾಪುರ ಪಟ್ಟಣ ಶರೀಫ್ ನಗರ ಹತ್ತಿರದ ಜೈದೇವ್ ಮಾಮಲೆ ಪಟ್ಟಣ್ ಶೆಟ್ಟರ್ ಬಾಡಿಗೆ ಗೋಡೌನ್ನಲ್ಲಿ ಜಂಟಿ ಕಾರ್ಯಾಚರಣೆ ಮಾಡಿದ ಸಿಪಿಐ ಶಿಂಗಾವು, ಪಿಎಸ್ಐ ಬಂಕಾಪುರ, ಆಹಾರ ನಿರೀಕ್ಷಕರು ಸಿಂಗಾವ್ ಮೂವರ ಜಂಟಿ ಕಾರ್ಯಾಚರಣೆಯಲ್ಲಿ ಮುನ್ನೂರ ಎಂಬತ್ತು ಚೀಲ ಅನ್ನಭಾಗ್ಯ ಪಡಿತರ ಅಕ್ಕಿ ಅಂದಾಜು ಮೊತ್ತ ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರ ರೂಪಾಯಿ ಅಕ್ಕಿ ವಶಕ್ಕೆ ಪಡೆದು ಪ್ರಕರಣ ದಾಖಲೆ ಮಾಡಿಕೊಂಡಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ಅನ್ನಭಾಗ್ಯ ಪಡಿತರ ಅಕ್ಕಿ ಮಾರಾಟ ಮಾಡುತ್ತಿದ್ದ ಆರೋಪಿ ಜಯದೇವ್ ಮಲ್ಲಿಕಾರ್ಜುನ ಈ ಪಡಿತರ ಅಕ್ಕಿಯನ್ನು ಯಾರಿಗೆ ಮಾರಾಟ ಮಾಡುತ್ತಿದ್ದೆಂದು ಪೊಲೀಸರು ತನಿಖೆ ನಂತರ ಹೊರಬರಬೇಕಾಗಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಅನ್ನಭಾಗ್ಯ ಅಕ್ಕಿ ವಶಕ್ಕೆ ಪಡೆದರೂ ಸಹ ಆರೋಪಿಗೆ ಬಂಧನ ಯಾಕೆ ಆಗಿಲ್ಲ ಎಂದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಆರೋಪಿಯು ರಾಜಕೀಯ ಬಲಾಢ್ಯ ಹೊಂದಿದ್ದನೆಂದು ತಿಳಿದು ಬರುತ್ತಿದೆ. ಆದರೂ ಆರೋಪಿಗೆ ಪೊಲೀಸರು ಬಂಧನ ಮಾಡುತ್ತಾರೋ ಇಲ್ಲೋ ಕಾದು ನೋಡಬೇಕಾಗಿದೆ.
उहाँले भयो।
उधर।